ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. unfiltered kannada YouTube ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ವೀಕೆಂಡ್. ಇವತ್ತು kiccha sudeep bigg boss ಮನೆಯ ಒಳಗಡೆ ಇರುವಂತಹ ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಳ್ತಾರೆ. ಈ ವಾರ ಅಂತೂ ಇಷ್ಟು ದಿನದ bigg boss ಎಪಿಸೋಡ್ಸ್ಗಳಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಾರ ಅಂತ ಹೇಳ್ಬಹುದು. ಅಂದ್ರೆ ಇಂಟ್ರೆಸ್ಟಿಂಗ್ ಯಾಕಪ್ಪ ಅಂತ ಹೇಳಿದ್ರೆ, kiccha sudeep ಸ್ಪರ್ಧಿಗಳಿಗೆ ಏನೇನು ಬೈಬಹುದು, ಯಾವ ಥರ ತಿಳಿ ಹೇಳ್ಬಹುದು, ಅವ್ರು ಮಾಡಿರುವಂತಹ ತಪ್ಪುಗಳನ್ನ ಯಾವ ಥರ ತಿದ್ದಿ ಬುದ್ಧಿ ಹೇಳಬಹುದು ಅನ್ನುವಂತಹ ಕುತೂಹಲ ಬಹುತೇಕ ಜನರಿಗಿದೆ. ಯಾಕಂತ ಅಂದ್ರೆ ಬಹುಶಃ ಸಂಗೀತ ಮತ್ತೆ ವಿನಯ್ ಮಧ್ಯೆ ನಡೆದಂತಹ ಆ ಬಳೆ ಟಾಸ್ಕ್ ಏನಿತ್ತು, ಬಳೆ ಇನ್ಸಿಡೆಂಟ್ ಏನಿತ್ತು, ಆ ವಾರದಲ್ಲಿ kiccha sudeep ತೆಗೆದುಕೊಂಡಂತಹ ಕ್ಲಾಸ್ ಹೇಗಿತ್ತೋ ಅದೇ ತರಹದ ಒಂದು ಖಡಕ್ ಕ್ಲಾಸನ್ನ ಈ ವಾರ ಕೂಡ ರಾಜ್ಯದ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಡ್ರೋನ್ ಪ್ರತಾಪ್ ಅವ್ರಿಗೆ ಆಡೋದಕ್ಕೆ ಎಲ್ಲಿಯೂ ಕೂಡ ಅವಕಾಶ ಕೊಟ್ಟಿಲ್ಲ. ಡ್ರೋನ್ ಆಡ್ತೀನಿ ಅಂತ ಹೇಳ್ದಾಗೆಲ್ಲ ನೀನ್ ಪ್ಯಾನಿಕ್ ಆಗ್ತೀಯಾ, ನೀನ್ ಗಾಬರಿ ಆಗ್ತೀಯಾ, ಈ ತರಹದ ಒಂದಷ್ಟು ಟ್ಯಾಗ್ ಲೈನ್ಗಳನ್ನ ಕೊಟ್ಬಿಟ್ಟು ಅವರಿಗೆ ಅವಕಾಶನೇ ಕೊಟ್ಟಿಲ್ಲ. ಪ್ರತಿ ಟಾಸ್ಕಲ್ಲೂ ಕೂಡ ಡ್ರೋನ್ ಆಡುವಂತಹ ಉತ್ಸಾಹವನ್ನ ವ್ಯಕ್ತಪಡಿಸಿದ್ರು. ಒಂದಲ್ಲ ಒಂದು ಕಂಟೆಸ್ಟೆಂಟ್ಗಳು ಅವರ ಆಟಕ್ಕೆ ಬ್ರೇಕ್ ಹಾಕುವಂತಹ ಕೆಲಸ ಮಾಡ್ತಾ ಇದ್ರು. ಅದರಿಂದ ಡ್ರೋನ್ ಪ್ರತಾಪ್ ಅವರು ಮಾನಸಿಕವಾಗಿ ಕುಗ್ಗಿ ಹೋದ್ರು. ಅದ್ರ ಜೊತೆಗೆ ಗುರೂಜಿಯ ಎಂಟ್ರಿ ಆಗಿತ್ತು. ಆ ಗುರೂಜಿ ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ನೀನು ತಂದೆ ತಾಯಿಯಿಂದ ಆದಷ್ಟು ದೂರ ಇರಬೇಕು ಅನ್ನುವಂತಹ ಮಾತುಗಳನ್ನ ಹೇಳಿದ್ರು. ಹತ್ರ ಹೋಗಿ ಹೇಸಿಗೆ ಆಗ್ತೀಯೋ, ದೂರ ಹೋಗಿ ಧೂಪವಾಗ್ತೀಯೋ ನೋಡು ಅನ್ನುವಂತಹ ಮಾತುಗಳನ್ನೆಲ್ಲ ಆಡಿದ್ರು. ಇದೆಲ್ಲವೂ ಕೂಡ ಒಂದು ಕಡೆ ಆಡೋದಕ್ಕೆ ಬಿಡ್ತಿಲ್ಲ, ಇನ್ನೊಂದು ಕಡೆ ತಂದೆ ತಾಯಿಗೆ ಹತ್ರ ಹೋದ್ರೆ ಮತ್ತೇನ್ ಸಮಸ್ಯೆ ಆಗುತ್ತೇನೋ, ಈ ತರಹದ ಒಂದಷ್ಟು ಯೋಚನೆಗಳು ಮಿಕ್ಸ್ ಆಗಿ ಡ್ರೋನ್ ಪ್ರತಾಪ್ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು, ಊಟವನ್ನ ಬಿಟ್ಟಿದ್ರು. ವಿನಯ್ ಕೂಡ ಒಂದೆರಡು ಸಲ ಹೇಳಿದ್ರು, ಅಂದ್ರೆ ಅವರು ಆಟ ಆಡೋದಕ್ಕೆ ಯಾವಾಗೆಲ್ಲ ಚಾನ್ಸ್ ಸಿಗ್ತಿರಲ್ಲ ಅವಾಗೆಲ್ಲ ಊಟ ಬಿಡ್ತಾ ಇರ್ತಾರೆ, ಇನ್ನೇನಾಗುತ್ತೆ ಮತ್ತೆ ಸಮಸ್ಯೆ ಆಗದೆ, ಆರೋಗ್ಯ ಸಮಸ್ಯೆ ಆಗದೆ, ಖಾಲಿ ಹೋಟೆಲ್ ಟ್ಯಾಬ್ಲೆಟ್ ತಗೋತಾರೆ, ಹೀಗೆಲ್ಲ ಹೇಳ್ತಾ ಇದ್ರು. ಸೊ ಅದೇ ತರ ಡ್ರೋನ್ ಪ್ರತಾಪ್ ಆರೋಗ್ಯ ಅಸ್ತವ್ಯಸ್ತ ಆಗಿತ್ತು, ಅವರು ಆಸ್ಪತ್ರೆಗೆ ದಾಖಲಾದ್ರು, ಒಂದಷ್ಟು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂತಹ ಒಂದಷ್ಟು ವಿಚಾರಗಳು ಕೂಡ ಹರಿದಾಡಿದ್ವು. ಬಟ್ bigg boss ಟೀಮ್ ಅದೆಲ್ಲ ಸುಳ್ಳು ಅಂತ ಹೇಳಿದ್ರೂ ಕೂಡ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಸೊ ಈ ತರಹದ ವದಂತಿಗಳಿಗೆ ನಿಜವಾದಂತಹ ಉತ್ತರ ಇನ್ನೂ ಸಿಕ್ಕಿಲ್ಲ. ಸೊ ಈ ವಿಚಾರದ ಬಗ್ಗೆ ಕೂಡ ಡ್ರೋನ್ ಪ್ರತಾಪ್ ಅವರ ವಾರದಲ್ಲಿ ಕುಗ್ಗಿದ ರೀತಿಯ ಬಗ್ಗೆ ಕೂಡ ಸುದೀಪ್ ಮಾತನಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ದೊಡ್ಡ ಸುಳ್ಳನ್ನ ಸಂಗೀತ ಕೂಡ ಹೇಳಿದ್ದಾರೆ. ಸಂಗೀತಂಗೂ ಕೂಡ ಕ್ಲಾಸ್ ತೆಗೆದುಕೊಳ್ತಾರೆ ಇವತ್ತು kiccha sudeep. ಎಂಟ್ರಿ ಆಗ್ತಾ ಇದ್ದ ಹಾಗೆ ಸಂಗೀತ ಅವ್ರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ. ಏನೋ ಮನೆಯಲ್ಲಿ ಒಂದು ಮೂಲ ನಿಯಮ ಇದೆ, ಲೈಟ್ಸ್ ಆಫ್ ಆಗದೆ ಮಲಗಬಾರ್ದು ಅಂತ. ಬಟ್ ಸಂಗೀತ ಅವರು ಮಲ್ಕೊಂಡಿರ್ತಾರೆ, ಅವರಿಗೆ bigg boss ಎಚ್ಚರಿಸ್ತಾರೆ. ಆ ಟೈಮಲ್ಲಿ ಸಂಗೀತ ಹೇಳ್ತಾರೆ, ನನಗೆ ಕಣ್ಣು ಆದಾಗಿಂದ, ಕಣ್ಣಿಗೆ ಗಾಯ ಆದಾಗಿಂದ ಐದು ನಿಮಿಷ ಮಲಗಬಹುದು ಅಂತ ಡಾಕ್ಟರ್ ಹೇಳಿದ್ದಾರೆ, bigg boss ಯಾಕೆ ನನಗೆ ಈ ಥರ ಎಬ್ಬಿಸ್ತಿದ್ದೀರಾ ಅನ್ನುವಂತಹ ಅರ್ಥದಲ್ಲಿ ಮಾತನಾಡ್ತಾರೆ. kiccha sudeep ಅವ್ರು ನೇರವಾಗೇ ಕೇಳ್ತಾರೆ, ಯಾವ ಡಾಕ್ಟ್ರು ಯಾರಿಗೆ ಹೇಳಿದ್ದು, ನಮಗೆ ಯಾವುದೇ ರೀತಿಯಾದಂತಹ ಇನ್ಸ್ಟ್ರಕ್ಷನ್ಸ್ಗಳು ಇದುವರೆಗೂ ಬಂದಿಲ್ಲ, ನಿಮಗೆ ಮಲಗಲಿಕ್ಕೆ ಅವಕಾಶ ಕೊಡಿ ಅಂತ ಎಲ್ಲೂ ಕೂಡ ಹೇಳಿಲ್ಲ, ಸೊ ಯಾಕೆ ಈ ತರಹದ ಸುಳ್ಳು ಹೇಳಿದ್ರಿ ಅನ್ನುವಂತಹ ವಿಚಾರದಲ್ಲಿ ಸಂಗೀತಂಗೆ ಕ್ಲಾಸ್ ತೆಗೆದುಕೊಳ್ತಾರೆ. ಮನೆಯ ನೂತನ ಕ್ಯಾಪ್ಟನ್ಗೆ ಈ ವಾರ ಆದರೂ ಡ್ರೋನ್ ಪ್ರತಾಪ್ಗೆ ಆಡೋದಕ್ಕೆ ಅವಕಾಶ ಕೊಡೋ ಥರ ಅವ್ರಿಗೆ ಒಂದಷ್ಟು ಕ್ಲಾಸ್ ತೆಗೆದುಕೊಳ್ತಾರೆ. ಹಾಗೆ ಅವರು ಆಡಿದಂತಹ ಕೆಲವೊಂದು ಕಡೆ ಅವರು ಆಡಿರುವಂತಹ ಮಾತುಗಳು, ಅವ್ರು ಡ್ರೋನ್ ಪ್ರತಾಪ್ಗೆ ಟಾಸ್ಕ್ ಆಡೋದಕ್ಕೆ ಅವಕಾಶ ಕೊಡದ ರೀತಿ, ತನಗೆ ಮಾತ್ರ ಟಾಸ್ಕ್ ಆಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಯಾವ ಥರ ಸಂಗೀತ ಅವರು ಫೈಟ್ ಮಾಡಿದ್ರು, ತನಗೆ ಒಂದೇ ಒಂದು ಟಾಸ್ಕಲ್ಲಿ ಅವಕಾಶ ಕೊಟ್ಟಿಲ್ಲ ಅಂತ ಹೇಗೆ ಬೇಜಾರು ಮಾಡಿಕೊಂಡ್ರು, ಇದೆಲ್ಲವನ್ನ ಗಮನಿಸಿದಂತಹ kiccha sudeep ಅವ್ರು ಹೇಳ್ತಾರೆ, ನಿಮಗೆ ಮಾತ್ರ ಅವಕಾಶ ಕೊಟ್ಟಿಲ್ಲ ಅಂತ ಯಾವ ಥರ ನೀವು ಸಿಟ್ಟಾದ್ರಿ, ರೊಚ್ಚಿಗೆದ್ರಿ, ಅದೇ ಥರ ಇನ್ನೊಬ್ಬ ಕಂಟೆಸ್ಟೆಂಟ್ಗೂ ಕೂಡ ಆಟ ಆಡೋದಕ್ಕೆ ಅವಕಾಶ ಕೊಡಬೇಕು, ಇನ್ಮೇಲಾದರೂ ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಬುದ್ಧಿವಾದ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ kiccha sudeep ಕ್ಲಾಸ್ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಅದರ ಜೊತೆಗೆ ಒಂದಷ್ಟು ಕಡೆ ಕಂಟೆಸ್ಟೆಂಟ್ಸ್ಗಳು ಎಡವಿದ್ದಾರೆ. ಅಂದ್ರೆ ಆರಂಭದಲ್ಲೇ ಅವರಿಗೆ ಒಂದಷ್ಟು ಮೌಲ್ಯಗಳ ಆಧಾರದ ಮೇಲೆ ಒಂದು ಬೋರ್ಡ್ ಹಾಕೊಳ್ಳುವಂತಹ ಒಂದು ಟಾಸ್ಕ್ ಇತ್ತು. ಆ ಟೈಮಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅವರವರ ಈಗೋಯಿಂದ, ಅವರವರ ಅಹಂಕಾರದಿಂದ, ಅವರವರ ಒಬ್ಬರ ಮೇಲೆ ಒಬ್ರಿಗೆ ಇರುವಂತಹ ಸಿಟ್ಟಿನಿಂದ ತನಗೆ ಬರ್ದೇ ಇದ್ರೂ ಪರವಾಗಿಲ್ಲ, ತನಗೆ ಆಗದೇ ಇರೋರಿಗೆ ಆ ದೊಡ್ಡ ಮಟ್ಟದ ಅಮೌಂಟ್ ಬರಬಾರ್ದು ಅನ್ನುವಂತಹ ಒಂದು ಆಟಿಟ್ಯೂಡ್ನಿಂದ, ಮನಸ್ಥಿತಿಯಿಂದ ಅರ್ಹತೆ ಇಲ್ಲದವರಿಗೆ ಅರ್ಹತೆಗಿಂತ ಜಾಸ್ತಿ ಅಮೌಂಟ್ ಸಿಕ್ಕಿದೆ, ಅರ್ಹತೆ ಇದ್ದವರಿಗೆ ಅವ್ರಿಗಿಂತ ಕಡಿಮೆ ಅಮೌಂಟ್ ಸಿಕ್ಕಿದೆ. ಸೊ ಈ ಈಗೋ ವಿಚಾರದ ಬಗ್ಗೆ ಕೂಡ kiccha sudeep ಮಾತಾಡ್ತಾರೆ. ಅದ್ರ ಜೊತೆಗೆ ಪ್ರತಿ ವಾರ ಮಾತನಾಡೋ ಹಾಗೆ ಲಕ್ಸುರಿ ಟಾಸ್ಕ್ ಬಗ್ಗೆ ಕೂಡ ಈ ಸಲ ಮಾತಾಡ್ತಾರೆ. ಯಾಕಂದ್ರೆ ನೀವು ನೋಡಿರ್ಬೋದು, ಕಾರ್ತಿಕ್ ಅವರು ಕೌಂಟ್ ಮಾಡುವಾಗ, ಮಲ್ಟಿಪ್ಲಿಕೇಶನ್ ಮಾಡುವಾಗ ಎಡವಿದ ರೀತಿ, ಒಂದು ಚಿಕ್ಕ ಮಕ್ಕಳು ಕೂಡ ಮಲ್ಟಿಪ್ಲಿಕೇಶನ್ ಮಾಡ್ಬೋದು, ಅಷ್ಟು ಈಸಿಯಾಗಿದ್ದಂತಹ ಮಲ್ಟಿಪ್ಲಿಕೇಶನ್ ಅಲ್ಲಿ ಯಾವ ರೀತಿಯಾಗಿ ಮಲ್ಟಿಪ್ಲೈ ಮಾಡುವಲ್ಲಿ ಎಡವುದ್ರು ಕಾರ್ತಿಕ್ ಅನ್ನುವಂತಹ ವಿಚಾರವನ್ನು ಕೂಡ ಹೈಲೈಟ್ ಮಾಡ್ತಾರೆ. ಸೊ ಲಕ್ಸುರಿ ಟಾಸ್ಕ್ನಲ್ಲಿ ಈ ಮನೆ ಒಂದು ವಾರನೂ ಕೂಡ ಗೆದ್ದಿಲ್ವಲ್ಲ, ಅದ್ರ ಬಗ್ಗೆ ಕೂಡ ತಿಳಿ ಹೇಳುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ವೀಕೆಂಡಲ್ಲಿ ಇವತ್ತಿನ ಮೊದಲ ದಿನದ ಪಂಚಾಯಿತಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಮೂಲಗಳ ಪ್ರಕಾರ ಮೈಕಲ್ ಈ ವಾರ ಏನೋ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನುವಂಥದ್ದು ಸಿಕ್ಕಿರುವಂತಹ ಇನ್ಫಾರ್ಮೇಶನ್. ಮೈಕಲ್ ದುರಹಂಕಾರದ ಬಗ್ಗೆ, ಕ್ಯಾಪ್ಟನ್ಗೆ ಗೌರವ ಕೊಡದ ರೀತಿ ಬಗ್ಗೆ, ನೀನೇನ್ ಸಾಧನೆ ಮಾಡಿದ್ಯಾ ಅಂತೆಲ್ಲ ಅಹಂಕಾರದಲ್ಲಿ ಕೇಳಿದಂತಹ ಮೈಕಲ್ ಸಾಧನೆಯ ಬಗ್ಗೆ ಕೂಡ ಇವತ್ತು kiccha sudeep ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇವತ್ತಿನ ವೀಕೆಂಡ್ ಅಲ್ಲಿ ಮೈಕಲ್ ಅಹಂಕಾರಕ್ಕೂ ಕೂಡ ಫುಲ್ ಸ್ಟಾಪ್ ಇಡುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ಇವತ್ತಿನ ಕಿಚ್ಚನ ಪಂಚಾಯಿತಿ ಸಾಕಷ್ಟು ವಿಚಾರಗಳಿಂದ ಕುತೂಹಲ ಭರಿತವಾಗಿದೆ. ಸೊ ನೀವು ಯಾವ